ಸ್ನೇಹಿತರೆ ನಮಸ್ಕಾರ. ಇಲ್ಲಿ ನೋಡ್ತಾ ಇರ್ಬೋದು, ಸೆಕೆಂಡ್ ಪ್ರೋಮೋ ಅಂತೂ ತುಂಬ ಚೆನ್ನಾಗಿದೆ. ಚಿಕ್ಕದಾಗಿ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಏನಪ್ಪ ಅಂತಂದರೆ, ಗಿಲ್ಲಿಯವರು ಅಶ್ವಿನಿಗೆ ಮಿಮಿಕ್ರಿ ಮಾಡೋದರಲ್ಲಿ ನಂಬರ್ 1. ನಿಜವಾಗ್ಲೂ ಮೊನ್ನೆ ಲೈವಲ್ಲಿ ನೋಡಿದ್ದೆ ನಾನು. ಯಾಕಂತಂದರೆ ರಘು ಮತ್ತು ಯಾರು ಗಿಲ್ಲಿ ಜೊತೆ ಜಗಳ ಆಗುತ್ತೆ ಅಲ್ವಾ, ಅಶ್ವಿನಿಯವರ ವೀಕೆಂಡಲ್ಲಿ ಯಾವ ರೀತಿ ಮಾಡ್ತಾರೆ ಅಂತಂದ್ಬಿಟ್ಟು ಒಂದಿಷ್ಟು ಜನಗಳು ಕೂತ್ಕೊಂಡು, ಕಾವ್ಯ ಮತ್ತು ಸ್ಪಂದು ಈ ರೀತಿ ಕೂತ್ಕೊಂಡು ತಮಾಷೆ ಮಾಡ್ತಾ ಇರ್ತಾರೆ ಗಿಲ್ಲಿನ ಜೊತೆ. ವೀಕೆಂಡಲ್ಲಿ ಸೇಮ್ ಇದೇ ರೀತಿ ಮಾಡ್ತಾರೆ ಅಶ್ವಿನಿ ಮೇಡಮ್ ಅವರು ಅಂತಂದ್ಬಿಟ್ಟು ಒಂದು ಸ್ವಲ್ಪ ಮಿಮಿಕ್ರಿ ಮಾಡೋದ್ರಲ್ಲಿ ನಂಬರ್ 1 ಅಂತಲೇ ಹೇಳ್ಬೋದು. ಮಿಮಿಕ್ರಿ ಮಾಡ್ಕೊತ ನಗಾಡ್ಕೊತ ಕೂತ್ಕೊಂಡಿರ್ತಾರೆ. ಅವತ್ತಿನ ಒಂದು ವೀಟಿನ ಇವತ್ತು ಎಪಿಸೋಡಲ್ಲಿ ಬರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಏನಂತಂದರೆ, ಅಶ್ವಿನಿಯವರು ಜಗಳ ಮಾಡಿದಾಗೆಲ್ಲ ಏನೋ ಒಂದು ಸಮಾಧಾನ ಮಾಡಬೇಕಲ್ವಾ, ಕಿಚ್ಚ ಸರ್ಗೆ ಏನೋ ಒಂದು ಹೇಳಬೇಕು ಅಂತಂದ್ಬಿಟ್ಟು ಗಿಲ್ಲಿಯವರು ಹೇಳ್ತಾರೆ. ಏನಂತಂದರೆ, ಇಲ್ಲ ಸರ್, ಅದು ನಾನು ಮಾಡಿದ್ದು ಎಲ್ಲೋ ಒಂದು ಕಡೆ ತಪ್ಪಂತ ಅನ್ನಿಸ್ಲಿಲ್ಲ ಸರ್ ಅಂತ ಹೇಳೋದು. ಅಶ್ವಿನಿಯವರು ಯಾವ ರೀತಿ ಮಾತಾಡ್ತಾರೋ ಅದೇ ರೀತಿ ಗಿಲ್ಲಿ ಮಿಮಿಕ್ರಿ ಮಾಡಿ ತೋರಿಸ್ತಾ ಇರ್ತಾರೆ. ಆದರೆ ಇವತ್ತಿನ ಒಂದು ಎಪಿಸೋಡ್ ಮಾತ್ರ ಫನ್ನಾಗಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಗುತ್ತೆ. ಕರೆಕ್ಟಾಗಿ ಅಶ್ವಿನಿಯವರು ಯಾವ ರೀತಿ ಮಾತಾಡ್ತಾರೆ ಅದೇ ರೀತಿ ಮಿಮಿಕ್ರಿ ಮಾಡಿಬಿಟ್ಟು ಗಿಲ್ಲಿ ತೋರಿಸ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ವಿಟಿ ಹಾಕಿದ ತಕ್ಷಣ ಅಲ್ಲಿ ಮಾಡಲೇಬೇಕಾಗತ್ತೆ. ಇದೇ ರೀತಿ ಮಾಡಿ ಅಂತ ಅಂದಾಗ ಕಿಚ್ಚ ಸಾರು ಈ ಗಿಲ್ಲಿಯವ್ರು ಮಾಡಲೇಬೇಕಾಗತ್ತೆ. ಹಾಗಾಗಿ ಲೈವಲ್ಲಿ ನಡೆದಿದ್ದನ್ನು ವಿಟಿ ಹಾಕಿಬಿಟ್ಟು ತೋರಿಸಿ ಫುಲ್ ನಗಾಡ್ಕೊಂತ ಕೂತ್ಕೊಂಡಿರ್ತಾರೆ ಅಂತಲೇ ಹೇಳ್ಬೋದು. ನಿನ್ನೆ ಮಾತ್ರ ಫುಲ್ಲು ಸ್ಟ್ರಾಂಗಾಗಿತ್ತು episode. Saturday episode, Sunday episode full fun ಆಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಗುತ್ತೆ. ಇದೇ ರೀತಿ ನಗಾಡಿಕೊಂಡು ಇದೇ ರೀತಿ ಖುಷಿಯಿಂದ ಇದ್ದರೆ ಎಷ್ಟು ಚೆನ್ನಾಗಾಗುತ್ತೆ ಬಿಗ್ ಬಾಸು. ಇನ್ನೊಂದು ಏನಪ್ಪ ಅಂತಂದರೆ, ಟಾಸ್ಕ್ಗಳನ್ನು ಇವರು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಿಲ್ಲ. ಅದು ಒಂದು ಮೇನು. ಟಾಸ್ಕು ಸರಿಯಾಗಿ ಅರ್ಥ ಮಾಡಿಕೊಂಡು ಚೆನ್ನಾಗಿ ಆಡಿದರೆ ತುಂಬ ಚೆನ್ನಾಗಾಗುತ್ತೆ. ಇವರು ಮೇನು ರೂಲ್ಸ್ ಬುಕ್ಕಲ್ಲಿ ಏನು ಕ್ಲೀನಾಗಿ ನೋಡೋದಿಲ್ಲ, ಅದು ಒಂದು ಎಡವುತ್ತಾ ಇದ್ದಾರೆ. ರೂಲ್ಸ್ ಬುಕ್ಕಲ್ಲಿ ಏನನ್ನು ಕೊಟ್ಟಿದ್ದಾರೆ ಬಿಗ್ ಬಾಸ್ ಅಂತ ಸರಿಯಾಗಿ ನೋಡಿಕೊಂಡು ಚೆನ್ನಾಗಿ ಆಟ ಆಡಿದರೆ ತುಂಬ ಚೆನ್ನಾಗಿ ಆಡ್ತಾರೆ. ನನಗೆ ನಾನು ಎಲ್ಲೋ ಸಮರ್ಥನೆ ಮಾಡ್ಕೊಳ್ಳಲ್ಲ ಅಣ್ಣ, ಹಂಗೆ ಹಿಂಗೆ ಅಂತಂದ್ಬಿಟ್ಟು ಕರೆಕ್ಟಾಗಿ ನೀಟಾಗಿ ಕೂತ್ಕೊಂಡು ಯಾವ ರೀತಿ ಮಾತಾಡ್ತಾರೆ ಅಂತಂದರೆ, ಅಶ್ವಿನಿಯವರು ಕಿಚ್ಚ ಅವರು ಮಾತಾಡಬೇಕಾದ್ರೆ ಪದೇ ಪದೇ ಕೈಯನ್ನು ಈ ರೀತಿ ಅಂತ ಇರ್ತಾರೆ ಅಶ್ವಿನಿಯವರು. ಕರೆಕ್ಟಾಗಿ ಅದು ಮಿಮಿಕ್ರಿ ಮಾಡಿ ತೋರಿಸ್ತಾರೆ. ಕರೆಕ್ಟಾಗಿ ನೀಟಾಗಿ ಮಾಡ್ತಾರೆ. ಗಿಲ್ಲಿ ಅಂದರೆ ಅದೇ ಅಲ್ವಾ, ಕಾಮಿಡಿ ಅಂತ ಬಂದಾಗ ಗಿಲ್ಲಿ ನೆನೆಸ್ಕೊಂಡ್ರೆ ತುಂಬ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಇದೇ ರೀತಿ ಆಟ ಮುಂದುವರ್ಸ್ಕೊಂಡು ಹೋಗಿ. ಆದರೆ ಇವತ್ತಿನ ಒಂದು ಎಪಿಸೋಡ್ ಮಾತ್ರ ಬೆಂಕಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ಫನ್ ಆಗಿರುತ್ತೆ. ನೋಡೋಣ ಮತ್ತೆ ಹೇಗೆಲ್ಲ ಆಗುತ್ತೆ ಅಂತಂದ್ಬಿಟ್ಟು. ಮತ್ತೆ ಬೇರೆ ಬೇರೆ ಏನಾದ್ರೂ ವಿಟಿ ಬಿಟ್ಟರೆ ಅದಕ್ಕೂ ಮಿಮಿಕ್ರಿ ಮಾಡಿ ತೋರಿಸ್ಬೇಕಾಗುತ್ತೆ ಗಿಲ್ಲಿ. Thank you.